ಅಧಿಕಾರ ಇದ್ದಾಗ ರೈತ ಹೋರಾಟ ಮಾಡಿ ಬರ್ತಾನೆ ಅಂದ್ರೆ ಅವ್ರಿಗೆ ಮುಳ್ಳು ಹೊಡಿಸೋದು, ಆರೆ ತಂತಿಗಳು ಹಾಕೋದು ಇವೆಲ್ಲ ಮಾಡ್ತಾರೆ ಅಂದ್ರೆ ಎಷ್ಟೊಂದು ಸರಿ. ಓಲಿ ರೈತರಿಗಾಗಿ ಏನಾರ ಕೆಲಸ ಮಾಡಿದ್ರೆ ಇವ್ರು ಹೇಳಿ, ಏನೂ ಮಾಡದಂತೆ ಇಷ್ಟೊಂದು ರೈತರನ್ನ ದೂರ ಇಟ್ಟು ಮಾಡಬೇಕು. ಇವತ್ತು ರೈತರು ಓಟು ಬೇಕು. ನಾನು ಇವತ್ತು ರೈತರು ಓಟ್ ಬೇಕು, ರೈತರು ನ್ಯಾಯ ಕೇಳಿಕ್ ಹೋದಾಗ ದೂರ ಮಾಡ್ಬೇಕು. ಇದೆಷ್ಟು ಸರಿ ಅನ್ಸೋದು? ಈಗ ಕುಮಾರಸ್ವಾಮಿ ಅವರು ಹೇಳ್ತಿದ್ರು, ನಾನು ಕೆಲವು ಮಾಧ್ಯಮದಲ್ಲಿ, ಸೋಷಿಯಲ್ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ, ಅದ್ ಯಾರೋ ಮುಖ ನೋಡ್ಕೊಂಡು ಓಟ್ ಹಾಕ್ತಿದ್ರಲ್ರಿ, ಹೋಗ್ರಿ ಮೋದಿಯವ್ರು ಕೇಳೋಗ್ರಿ ಅಂತ ಇದ್ರು. ಇವತ್ತು ಮೋದಿಯವ್ರ ಭಾಗದಲ್ಲಿ ಹೋಗಿ ನಿಂತವ್ರೆ ಅವರು. ಇವ್ರಿಗೆ ಎಷ್ಟು ಅದು ಇದಕ್ಕೆ ಧಕ್ಕೆ ಆಯ್ತು ಅನ್ನೋದು ಇವ್ರು ಯೋಚನೆ ಮಾಡ್ಬೇಕು. ನೀವು ಎಲ್ಲೂ ಹೋಗ್ಬಿಡಿ, ನಾನು ಹೇಳುದು ಹಾಸನದಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ ನೋಡಿ, ಬೆಂಗಳೂರು ಮೈಸೂರು ಹೈವೇ ಹೆದ್ದಾರಿ ಇರೋದು, ಮಂಡ್ಯ ಬಸ್ ಸ್ಟ್ಯಾಂಡ್ ನೋಡಿ, ಅದು ಟಾಯ್ಲೆಟ್ ರೂಮ್ಗೂ ಲಯ ಹಾಕಿಲ್ಲ, ಆ ತರ ಅದೇ ಬಸ್ ಸ್ಟ್ಯಾಂಡ್. ಅದ್ಯಾಕೆ ಮಂಡ್ಯ ಎರಡು ಕಣ್ಣು, ಈಗ ರಾಮನಗರಕ್ಕೆ ಹೋಯ್ತಾರೆ, ರಾಮನಗರ ಹಾಸನ ಎರಡು ಕಣ್ಣು, ನನಗೆ ಮಂಡ್ಯಕ್ಕೆ ಬಂದ್ರೆ ಹಾಸನ ಮಂಡ್ಯ ಎರಡು ಕಣ್ಣು. ಇದನ್ನ ಬಿಡ್ಬೇಕು, ಅಭಿವೃದ್ಧಿ ಮಾಡಿ ತೋರಿಸ್ಬೇಕು. ರೈತ ಪರ ಇರ್ತೀವಿ ಅಂತ ಹೇಳಿ ರೈತರಿಗಾಗಿ ಅವರು ಏನು ಅಂತ ಕೆಲಸ ಮಾಡ್ಲಿಲ್ಲ. ಎಲ್ಲೋ ಸಣ್ಣ ಪುಟ್ಟವ ಆಗಿರ್ಬೋದು, ಅವ್ರು ಹೇಳ್ದಂಗೆ ಈಗ ಕನ್ನಂಬಾಡಿ ಕಟ್ಟೆಗೆ ಗಡಿಗಾರಿಕೆ ಮಾಡಿದಾಗ ಅದೊಂದು ಹೋರಾಟ ಮಾಡಿರ್ಬೋದು, ಅದೊಂದು ಜನ ಕಣ್ಣು ಕಾಣ್ತು. ಸಣ್ಣ ಪುಟ್ಟದ್ದು ಕಾಮಗಾರಿ ಮಾಡಿಸಿರ್ಬೋದು, ಅವ್ರು ಹೇಳ್ಕತ್ತವ್ರೆ. ನಾನು ಹಿಡಿದು ರೈತರಿಗೆ ನಾವು 109 ದಿನ ಮಂಡ್ಯದಲ್ಲಿ ರೈತ ಚಳವಳಿ ಮಾಡೋದು ಬಿಜೆಪಿ ಸರ್ಕಾರ ಇದ್ದಾಗ.
ಇವರಿಬ್ಬರಲ್ಲಿ ಯಾರು ಗೆದ್ರೆ ಈ ಮಂಡ್ಯ ಭಾಗದ ಜನರ ಧ್ವನಿ ಆಗ್ತಾರೆ ಮತ್ತೆ ರೈತರ ಸಂಕಷ್ಟಗಳಿಗೆ ಕಿವಿಗೊಡ್ತಾರೆ ಅಂತ ಅನ್ಸುತ್ತೆ ಸರ್?
ಸರ್, ಈಗ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ, ಕುಮಾರಸ್ವಾಮಿ ಅವ್ರಿಗೆ ನಾವು ಆಲೇ ಅಧಿಕಾರ ಕೊಟ್ಟು ಆಗಲೇ ನೋಡ್ಬಿಡ್ತೀವಿ. ಅಧಿಕಾರ ಇದ್ದಾಗ ಏನೂ ಮಾಡದೆ ಮೌನ ಆಗಿ 7 ಜನ ವಿಧಾನಸಭೆಯಲ್ಲಿ ಗೆಲ್ಲಿಸ್ತಾರೆ. ಅವತ್ತೊಂದು ದಿನ ಏನೂ ಮಾಡ್ದಂತೆ ನಾನು ಹೇಳ್ತೀನಿ, ಇವತ್ತು ಏನಾರ ನಮ್ಮ ರೈತರನ್ನ ಭಾಳ ದಡ್ಡರು ಅಂದ್ಕೊಂಡಿದ್ದಾರೆ ನಾವು. ಅಧಿಕಾರ ಕೊಡ್ಲಿ ಅಂತ ಇವತ್ತು ನಾವು ಕಾವೇರಿ ಮೇಕೆದಾಟು ಕಟ್ತೀವಿ ಅಂತ ಹೇಳ್ತಾರಲ್ಲ, ಅವತ್ತು ಇವ್ರನ್ನೇ ಮುಖ್ಯಮಂತ್ರಿ ಮಾಡಿ ಮೈತ್ರಿ ಸರ್ಕಾರ ಜೊತೆಗೆ ಇವ್ರಿಗೆ 7 ಜನನು ಗೆಲ್ಲಿಸಿದ್ರಲ್ಲ, ಮೇಕೆದಾಟು ಸುದ್ದಿನೇ ಎತ್ತಲಿಲ್ಲ. ಇವತ್ತು ಚುನಾವಣೆಗೆ ನಿಂತ್ಕೋತೀವಿ ಅಂದ್ರೆ, ನಾನು ಕಾವೇರಿ ನೀರಿಗಾಗಿ ಹೋರಾಡ್ತೀವಿ ಅಂದ್ರೆ ಇಷ್ಟೊಂದು ಕೀಳು ಭಾವನೆ ಬರ್ಬೇಕಾದ್ರು ರಾಜಕಾರಣದಲ್ಲಿ. ಇದು ಬರ್ಬಾರ್ದು ಯಾವತ್ತು. ಅವ್ರಿಗೆ ಏನಾರ ಆಸೆ ಇದ್ರೆ ಚುನಾವಣೆ ನಿಂತ್ಕಲಿ, ಗೆದ್ಕಲಿ, ಯಾರ ಹಣೆ ಬರೋಣ ಏನೋ ಇರುತ್ತೆ. ಅದಲ್ದಂತೆ ಇವತ್ತು ನಾನು ಕಾವೇರಿ ನೀರನ್ನ ಉಳಿಸ್ತೀನಿ ಅಂದ್ರೆ ಅಧಿಕಾರನ ಇಡೀ ಜಿಲ್ಲೆ ಜನ JDS JDS ಅಂತ ಕುಣ್ದಿ 7 ಜನ ಗೆಲ್ಸೋದಲ್ಲ. ಅವತ್ತು ಏನೂ ಮಾಡಲಿಲ್ಲ, ಯಾಕೆ ಮೌನ ಆದ್ರಿ? ಇವತ್ತು ಯಾಕೆ ಆ ಸುದ್ದಿ ಹೇಳ್ತಾ ಇದ್ರಿ? ಇವತ್ತು ನಿಮ್ಮ ರಾಜಕಾರಣ ಮಾಡೋದಿದ್ರೆ ನೀವು ಮಾಡ್ಕೊಳ್ಳಿ, ಸುಮ್ಮನೆ ರೈತರನ್ನ ದಿಕ್ಕು ತಪ್ಪಿಸ್ಬೇಡಿ. ಅದರಿಂದ ಸ್ಟಾರ್ ಚಂದ್ರನೋ ಏನೋ ಅವನು ಏನೋ ಮಾಡಿರ್ಬೋದು, ಆ ಉದ್ಯಮಿ ಕೊಡ್ತೀನಿ ಅನ್ಬೋದು. ಅವತ್ತು ಇವತ್ತು ಕಾಣದೇ ಇರೋ ಮುಖ ಅದು. ಆ ಬಂದು ಏನಾರ ಕೆಲಸ ಮಾಡಿದ್ರು ಮಾಡ್ಬೋದು, ಮಾಡದೆ ಇವ್ರಂಗೆ ಅವನು ಆಗ್ಬೋದು, ಅದನ್ನ ನಮಗೆ ಗೊತ್ತಿಲ್ಲ. ಅದು ಇವತ್ತೊಂದು ಜನ ಏನು ಬುದ್ಧಿವಂತರು ಅಂದ್ರೆ ನಮ್ಮ ಇವತ್ತು ಆಳುವಂಥ ರಾಜಕಾರಣಿಗಳು ಯಾರೂ ರೈತ ಪರ ಇಲ್ಲ, ರೈತ ಧ್ವನಿ ಆಗಿಲ್ಲ. ಯಾಕೆ ಅಂದರೆ ಈಗ ಕುಮಾರಸ್ವಾಮಿ ಅವರು ಹೇಳ್ತಿದ್ರು, ನಾನು ಕೆಲವು ಮಾಧ್ಯಮದಲ್ಲಿ ಸೋಷಿಯಲ್ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ, ಅದು ಯಾರೋ ಮುಖ ನೋಡ್ಕೊಂಡು ಓಟ್ ಹಾಕ್ತಿದ್ರಲ್ರಿ, ಹೋಗ್ರಿ ಮೋದಿಯವ್ರು ಕೇಳೋಗ್ರಿ ಅಂತ ಇದ್ರು. ಇವತ್ತು ಮೋದಿಯವ್ರ ಬಾಗಿಲಲ್ಲಿ ಹೋಗಿ ನಿಂತವ್ರೆ ಅವರು. ಇವ್ರಿಗೆ ಎಷ್ಟು ಅದು ಇದಕ್ಕೆ ಧಕ್ಕೆ ಆಯ್ತದೆ ಅನ್ನೋದು ಇವ್ರು ಯೋಚನೆ ಮಾಡ್ಬೇಕು. ಜವಾಬ್ದಾರಿ ಒಂದು ಸ್ಥಾನದಲ್ಲಿ ಇದ್ಕೊಂಡು ಇವರೇ ಹಂಗಂದು ಇವ್ರು ಇವತ್ತು ಇವರೇ ಹೋಗಿ ನಿಂತವ್ರಲ್ಲ, ಜನ ಯಾರು ನಂಬಿ ಯಾರು ಓಟ್ ಹಾಕ್ಬೇಕು? ಪರಿಸ್ಥಿತಿ ಹಂಗಾಗದೆ ಪರಿಸ್ಥಿತಿ ಇವತ್ತು.
ಸರ್, ಇದೇ ವಿಚಾರ ಮಂಡ್ಯದಲ್ಲಿ 7ಕ್ಕೆ 7 ಕೂಡ JDS ಇತ್ತು, ಶ್ರೀರಂಗಪಟ್ಟಣದಲ್ಲೂ ಕೂಡ JDS, ಪಾಂಡವಪುರದಲ್ಲೂ ಕೂಡ JDS, KR ಪುರದಲ್ಲೂ ಕೂಡ JDS, ಅದೇ ರೀತಿ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅಲ್ಲೂ JDS ಇತ್ತು. ಆ ಶ್ರೀರಂಗಪಟ್ಟಣದಿಂದ ಹಿಡಿದು ಇದುವರೆಗೂ ಚಂದ್ರಾಯಪಟ್ಟಣವರೆಗೂ ಯಾವುದೇ ರೀತಿ ರೋಡ್ ಅಭಿವೃದ್ಧಿ ಆಗಿಲ್ಲ. ರೋಡ್ ಅಭಿವೃದ್ಧಿ ಆಗಿದೆ ಅಂತಂದ್ರೆ ಆನ್ಗೋಳಕ್ ಬಾರ್ಡರ್ ಆಗಿದೆ ಅಷ್ಟೇ, ಹಾಸನ ಡಿಸ್ಟಿಕ್ ಬಾರ್ಡರ್ ಆಗಿದೆ. ಇಲ್ಲಿದ್ದು ಅಲ್ಲಿದ್ದು ಏನೋ ಮಲ್ತಾಯಿ ಧೋರಣೆ ಮಾಡಿದ್ದಾರೆ ಅವರು.
ಸರ್, ನೀವು ಎಲ್ಲೂ ಹೋಗ್ಬಿಡಿ, ನಾನು ಹೇಳುದು ಹಾಸನದಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ ನೋಡ್ಬಿಡಿ. ಬೆಂಗಳೂರು ಮೈಸೂರು ಹೈವೇ ಹೆದ್ದಾರಿ ಇರೋದು, ಮಂಡ್ಯ ಬಸ್ ಸ್ಟ್ಯಾಂಡ್ ನೋಡಿ, ಅದು ಟಾಯ್ಲೆಟ್ ರೂಮ್ಗೂ ಲಯ ಹಾಕಿಲ್ಲ, ಆ ಥರ ಅದೇ ಬಸ್ ಸ್ಟ್ಯಾಂಡು. ಅದ್ಯಾಕೆ ಮಂಡ್ಯ ಎರಡು ಕಣ್ಣು, ಈಗ ರಾಮನಗರಕ್ಕೆ ಹೋಯ್ತಾರೆ, ರಾಮನಗರ ಹಾಸನ ಎರಡು ಕಣ್ಣು, ನನಗೆ ಮಂಡ್ಯಕ್ಕೆ ಬಂದ್ರೆ ಹಾಸನ ಮಂಡ್ಯ ಎರಡು ಕಣ್ಣು. ಇದನ್ನ ಬಿಡ್ಬೇಕು, ಅಭಿವೃದ್ಧಿ ಮಾಡಿ ತೋರಿಸ್ಬೇಕು. ಹಾಸನ್ಗೆ ನಾನು ಹೋಗಿದ್ದೆ, ಹಾಸನ್ ಬಸ್ ಸ್ಟ್ಯಾಂಡ್ ನೋಡಿದ್ರೆ ಅರಮನೆ ಇದ್ದಂಗದೆ. ಮಂಡ್ಯ ಹೈವೇ ಹೆದ್ದಾರಿಲಿ ಇರೋದು ಇಷ್ಟೊಂದು ಕೆಳಮಡ್ತಲ್ಲದೆ ಹೆಂಗ್ ಅಭಿವೃದ್ಧಿ ಕಂಡಿದ್ದೆವು ನಾವು? ಅಭಿವೃದ್ಧಿ ಕಾಣದಂತೆ ಸುಮ್ಮನೆ ಹೆಸರು ಹೇಳ್ಕೊಂಡ್ ಹೊಂಟೋದ್ರೆ ಅದು ಅಭಿವೃದ್ಧಿ ಆಯ್ಕಿಲ್ಲ. ಮಾಡಿದಾಗ ಮಾತ್ರ ಅಭಿವೃದ್ಧಿ, ಮಾಡದಂತೆ ಏನೂ ಇಲ್ಲ. ಈಗ ನಮ್ಮನ್ನ ಈ ಕಾವೇರಿ ನೀರು ಅದೋ ಇದು ಅಂತ ಓಡ್ತಾರಲ್ಲ, ಸುಮಾರು 40 ವರ್ಷ ಆಯ್ತು ಇದು ಸಮಸ್ಯೆ ಬಂದು. ನಮಗೆ ಒಂದು ಸಣ್ಣ, ನಾನು ರೈತ, ನನಗೆ ಯೋಚನೆ ಮಾಡ್ತೆ, ಕನ್ನಂಬಾಡಿ ಕಟ್ಟೆಯಿಂದ ತಂಜಾವೂರು ಗಂಟ ಹೊಳೆಯಲ್ಲಿ ಒಂದೊಂದು ಎರಡೆರಡು ಕಿಲೋಮೀಟರ್ ಒಂದೊಂದು ತಾವು ಸುಮ್ಮನೆ ಅಡ್ಗಟ್ಟೆ ಹಾಕ್ಬಿಟ್ಟಿದ್ರೆ ತಮಿಳ್ನಾಡಿನ ಆಗುವಷ್ಟು ನೀರು ಅಲ್ಲಿ ಶೇಖರಣೆ ಮಾಡ್ಬೋದಿತ್ತು. ಅದನ್ನ ಅರಿವಿಲ್ದಂತೆ ಸುಮ್ಮನೆ ಅದು ಇದು ಅಂತ ಕಾಲಾರಣ ತುಂಬ್ಕಂಡು ಅಧಿಕಾರ ಸಿಕ್ತಾಗ ಕಾರಣ ತುಂಬಿಸೋದು, ಅಧಿಕಾರ ಇಲ್ಲದಾಗ ಈ ನೆಪ ಹೇಳ್ಕೊಂಡ್ ಬರೋದು ಜನ ಓಡ್ಕೊಳ್ಳಿ ಅಂತ. ಇದೆಷ್ಟು ಸರಿ ಅನ್ಸೋದು ಅವ್ರಿಗೆ ಗೊತ್ತಿಲ್ಲ ನಮ್ಗೆ.
ಸರ್, ಈ ಹಿಂದೆ ಸುಮಲತಾ ಕೂಡ ಅದೇನು ಹೇಳಿದ್ರು, ರೈತರ ಪರವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ಜೆ.ಡಿ. ಕುಮಾರಸ್ವಾಮಿ ಅವರು ಅದೇ ರೀತಿ ಹೇಳಿದ್ರು. ಸುಮಲತಾ ಸೂಚ್ಯಂಕದ ದರ್ಶನ್ ಕೂಡ ಮತ್ತೆ ಯಶ್ ಕೂಡ ಅದೇ ರೀತಿ ಹೇಳಿದ್ರು, ನಾವು ರೈತರ ಪರವಾಗಿ ಇರ್ತೀವಿ, ನಾವಿರ್ತೀವಿ ಅಂತ. ಅವ್ರು ಇದುವರೆಗೂ 5 ವರ್ಷದಲ್ಲಿ ಯಾವ ತರ ಅವ್ರು ಯಾರು ಏನಾದ್ರು ಏನು ಹೇಳಿದ್ರು ಸರ್ ಅವರು?
ಸರ್, ಈಗ ಅವರು ಈಗ ಹೇಳಿದ್ರು ಅವರು ರೈತ ಪರ ಇರ್ತೀವಿ ಅಂತ ಹೇಳಿ, ರೈತರಿಗಾಗಿ ಅವರು ಏನು ಅಂತ ಕೆಲಸ ಮಾಡ್ಲಿಲ್ಲ. ಎಲ್ಲೋ ಸಣ್ಣ ಪುಟ್ಟವು ಆಗಿರ್ಬೋದು. ಅವ್ರು ಹೇಳ್ದಂಗೆ ಈಗ ಕನ್ನಂಬಾಡಿ ಕಟ್ಟೆಗೆ ಗಡಿಗಾರಿಕೆ ಮಾಡಿದಾಗ ಅದೊಂದು ಹೋರಾಟ ಮಾಡಿರ್ಬೋದು, ಅದೊಂದು ಜನ ಕಣ್ಣು ಕಾಣ್ತು, ಏನೋ ಸಣ್ಣ ಪುಟ್ಟದ್ದು ಕಾಮಗಾರಿ ಮಾಡಿಸಿರ್ಬೋದು ಅವ್ರು ಹೇಳ್ಕತ್ತವ್ರೆ. ನಾನು ಹೇಳುದು ರೈತರಿಗೆ, ನಾವು 109 ದಿನ ಮಂಡ್ಯದಲ್ಲಿ ರೈತ ಚಳವಳಿ ಮಾಡ್ದೋ BJP ಸರ್ಕಾರ ಇದ್ದಾಗ. ಕಬ್ಬುನ್ ರೇಟ್ ಕೊಡಿ ಅಂತ ಅಷ್ಟೊಂದು ಇದ್ ಮಾಡ್ದೋ. ಎರಡೂ ಕಡೆ BJP ಸರ್ಕಾರ ಇತ್ತು. ನಮ್ಗೆ ಆಸೆ ಏನು ಅಂದ್ರೆ ರೈತರು ಪರ ಮೋದಿ ಅಂತ ಹೇಳ್ತಾವ್ರೆ, ರೈತರಿಗೊಂದು ಅನುಕೂಲ ಆಯ್ತದೆ, ಈಗ್ಲಾರು ರೈತರಿಗೆ ಒಂದು ಬೆಂಬಲ ಬೆಲೆ ಸಿಗುತ್ತೆ. ಜೊತೆಗೆ ನಮ್ಮ ಕಾವೇರಿ ನೀರು ಸಮಸ್ಯೆ ಕ್ಲಿಯರ್ ಆಯ್ತು ಅನ್ಕೊಂಡಿದ್ರು, ಅದೇನೂ ಕಾಣಿಕಾಗಿಲ್ಲ. ನಾವು 109 ದಿನ ನಿಂತ್ಕೊಂಡ್ರು ಒಬ್ಬರೇ ಒಬ್ಬ ಸಚಿವರಾಗಲಿ ಇಲ್ಲ ಮುಖ್ಯಮಂತ್ರಿ ಆಗಲಿ ಬಂದು 100 ರೂಪಾಯಿ ಘೋಷಣೆ ಮಾಡಿಕ್ಕಾಗಿಲ್ಲ ಅವ್ರ ಸರ್ಕಾರದಲ್ಲಿ. ಹಿಂಗೆ ಕಾರಣ ತುಂಬಿಸ್ಕೊ ಹೋದರೆ ಹೊರತು ಯಾರೋ ರೈತ ಪರ ಧ್ವನಿ ಆಗಿಲ್ಲ.
ಅಲ್ಲ, ದೆಹಲಿ ಬೀದಿಗಳಲ್ಲೂ ಸಹ ರೈತರು ಒಂದ್ ವರ್ಷ ಪ್ರೊಟೆಸ್ಟ್ ಮಾಡಿದ್ರಲ್ಲ ಸರ್, ಕನಿಷ್ಠ ಬೆಂಬಲ ಕೊಡ್ರಪ್ಪ ಅಂತ ಕೇಳ್ಕೊಂಡು ಒಂದ್ ವರ್ಷ ಪ್ರೊಟೆಸ್ಟ್ ಮಾಡಿದ್ರು.
ಸರ್, ನಾನು ಈಗ ನನಗೆ 54 ವರ್ಷ ಆಯ್ತು. ನಾನು ಕಂಡಿರುವಂತ ಪ್ರಧಾನಿಲಿ ಯಾರ ಒಬ್ಬ ಹೋರಾಟ ಮಾಡ್ಕೊ ಬರ್ತಾನೆ ಅಂದ್ರೆ ರೋಡ್ ಆಗದಿ ಮುಳ್ಳು ಹಾಕ್ದಂತ ಕೆಟ್ಟ ಪ್ರಧಾನಿ ಅಂದ್ರೆ ನರೇಂದ್ರ ಮೋದಿ, ಇನ್ಯಾರು ಇಲ್ಲ ಸರ್. ನಾನು ರೈತ ಪರ ಅಂತ ಹೇಳ್ತಾರಲ್ಲ, ರೈತರಿಗಾಗಿ ಏನ್ ಚಳುವಳಿ ಮಾಡ್ದ ಅವ್ರ ಹಕ್ಕು. ಇವತ್ತು ಈ ದೇಶದ ಪ್ರಧಾನಿಗೂ ಇಲ್ಲ, ಅಧಿಕಾರ ಕಳ್ಕಂದ್ರೆ ಅವರು ಹೋರಾಟ ಮಾಡ್ತಾರೆ. ಅಧಿಕಾರ ಇದ್ದಾಗ ರೈತ ಹೋರಾಟ ಮಾಡಿಕ್ ಬರ್ತಾನೆ ಅಂದ್ರೆ ಅವ್ರಿಗೆ ಮುಳ್ಳು ಹೊಡಿಸೋದು, ಆರೆ ತಂತಿಗಳು ಹಾಕೋದು ಇವೆಲ್ಲ ಮಾಡ್ತಾರೆ ಅಂದ್ರೆ ಎಷ್ಟೊಂದು ಸರಿ. ಓಲಿ ರೈತರಿಗಾಗಿ ಏನಾರ ಕೆಲಸ ಮಾಡಿದ್ರೆ ಇವರು ಹೇಳಿ, ಏನೂ ಮಾಡದಂತೆ ಇಷ್ಟೊಂದು ರೈತರನ್ನ ದೂರ ಇಟ್ಟು ಮಾಡಬೇಕು. ಇವತ್ತು ರೈತರು ಓಟು ಬೇಕು. ನಾನು ಇವತ್ತು ರೈತರು ಓಟ್ ಬೇಕು, ರೈತರು ನ್ಯಾಯ ಕೇಳಿಕ್ ಹೋದಾಗ ದೂರ ಮಾಡ್ಬೇಕು. ಇದೆಷ್ಟು ಸರಿ ಅನ್ಸೋದು? ಯಾವುದೂ ಮಾಡದಂತೆ ನಾನು ಹೇಳುದು. ಈಗ ಇದೊಂದು ಹೊಲನ ಮಡಗಿದ್ದೀನಿ, ಇವರು ದೇಶ ಕಾಯ್ತೀವಿ ಅಂತ ಹೇಳ್ತಾರೆ. ಈ ಹೊಲದೊಳಗೆ ಬೆಳೆ ಬೆಳೆದ್ರೆ ದೇಶ ಕಾಯಿಕ್ ಅನುಕೂಲ ಆಗೋದು. ಹೊಲ ಸುತ್ತ ಬೇಲಿ ಹಾಕಬಿಟ್ರೆ ಹೊಲದೊಳಗೆ ಏನು ಇಲ್ದರೆ ಏನಾಗ ಸಾಧ್ಯ? ದೇಶ ಕಾಯ್ತೀನಿ ಅಂತ ಬರೀ ಮಿಲ್ಟ್ರಿಯವ್ರನ್ನೇ ನೋಡಿದ್ರೆ ದೇಶದಲ್ಲಿ ಇರೋರು ನುಣ್ಣಗ್ ಸತ್ತೋದ್ರೆ ಮಿಲ್ಟ್ರಿ ಮಡಿಕಂತ ಏನ್ ಮಡಿಕೋದು ನಾವು? ಜೊತೆಗೆ ಇಲ್ಲಿ ದೇಶದ ಒಳಗಿರೋರ್ನು ಕಾಯ್ಬೇಕು, ಅವ್ರನ್ನೂ ರಕ್ಷಣೆ ಮಾಡ್ಬೇಕು. ಅದಲ್ದಂತೆ ಏನೂ ಮಾಡದಂತೆ ಕಾಲ ಹೇಳ್ತವ್ರೆ. ಅದೇನು ಮೋದಿ ಮೋದಿ ಅಂತ ಇದ್ದದ್ದು ಹೋಟಲ್ಲಿ ನಮ್ಮ ರೈತ ಕುಲನ ಒಂದು ವರ್ಷ ಆ ರೈತರನ್ನ ರಸ್ತೆಯಲ್ಲಿ ನಿಲ್ಲಿಸಿದಂತ ಪ್ರಧಾನಿ ಇವರೊಬ್ರೆ ಮೊದಲನೇವರು. ಯಾರು ಇಷ್ಟೊಂದು ಕೀಳಾಗಿ ನಡ್ಸ್ಕೊಂಡಿಲ್ಲ ರೈತರನ್ನ. ಆದ್ರೆ ರೈತರಿಗಾಗಿ ಏನೂ ಮಾಡಿಲ್ಲ ಅವರು. ಸುಮ್ಮನೆ ಏನೋ ನೆಪ ಹೇಳ್ತಾರೆ 2000 ಕೊಡ್ತೀನಿ ಅಂತ. ನಮ್ಗೆ 2000 ಇವತ್ತೂ ಬೇಡ, ವೈಜ್ಞಾನಿಕ ಬೆಲೆ ನಿಗದಿ ಮಾಡ್ಬಿಡ್ಲಿ. ಈಗ ಲಾಸ್ಟ್ ಟೈಮ್ MSP ದರ ನಿಗದಿ ಮಾಡಿದ್ರಿ ಅಂದ್ರು, ಇದು 25 ರೂಪಾಯಿ ರೇಟ್ ಮಾಡೋರೆ. ನಮ್ಗೆ 1 ಕೆಜಿಗೆ 2.5 ಪೈಸೆ ಸಿಕ್ಕುತ್ತೆ, 1 ಕೆಜಿ ಕಬ್ಬಿಗೆ 2.5 ಪೈಸೆ ಸಿಕ್ಕುತ್ತೆ. 25 ರೂಪಾಯಿ ಮಾಡಿದ್ರೆ 2.5 ಪೈಸೆ ತಗೊಂಡು ನಾವ್ ಏನ್ ಮಾಡೋದು? ಈಗ 250 ರೂಪಾಯಿ ಕೆಜಿ ಕಬ್ಬಿಗೆ ರೇಟ್ ಮಾಡಿದ್ರೆ 2.5 ಪೈಸೆ ಆಯ್ತು 1 ಕೆಜಿಗೆ. 1000 ಕೆಜಿ ಕಬ್ಬು ಇದೆ, ಅದಲ್ಲಿ 2.5 ಪೈಸೆ ತಗೊಂಡು ನಾವ್ ಯಾವ ತರ ಜೀವನ ಮಾಡ್ಬೇಕು? ರೈತರಿಗೆ ಸರಿಯಾದ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಯಾವ 2000 ನಾವು ಈಗ 100 ಟನ್ ಕಬ್ಬು ಹೊಡೆದು ನಾವು 300 ರೂಪಾಯಿ ಕಮ್ಮಿ ಆದ್ರೆ 30,000 ಲಾಸ್ ಆಯ್ತು. ಇವ್ರು ಕೊಡ್ತಾ ಇರೋದು 6,000, 24,000 ಸರ್ಕಾರನೇ ತಿಂತಾ ಇದಲ್ವ ನಮ್ ದುಡ್ಡ, ಲೂಟಿ ಹೊಡ್ಕತಾವ್ರೆ ಅವರು. ರೈತರು ತಾವು ಲೂಟಿ ಹೊಡಿತಾ ಇರೋದೇ ಹೊರತು ರೈತರಿಗೇನು ಅನುಕೂಲ ಮಾಡ್ತಾ ಇಲ್ಲ. ಹಂಗಾಗಿ ಇನ್ನು ಮುಂದಾದ್ರೂ ಯಾರು ಬಂದಿರ್ಲಿ ರೈತ ಪರವಸಿ ಧ್ವನಿ ಆಗ್ಬೇಕು. ರೈತ ಉಳಿದ್ರೆ ಮಾತ್ರ ದೇಶ ಉಳಿದು.
ಸರ್, ಈ ಸಂದರ್ಭದಲ್ಲಿ ಪುಟ್ಟಣ್ಣಯ್ಯವರು ಇದ್ದಿದ್ರೆ ಅವ್ರ ಕೂಗೇನಾಗಿರ್ತಿತ್ತು?
ಸರ್, ಇವತ್ತಿನ ಪರಿಸ್ಥಿತಿಲಿ ಅಂತ ನಾಯಕರು ಬೇಕು. ನಾನು ಹೇಳುದು ಅಂತ ನಾಯಕರನ್ನ ಕಳ್ಕೊಂಡಿದ್ದು ಮಂಡ್ಯ ಜಿಲ್ಲೆ ಬರಡಾಗದೆ ಇದೆ.
ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಏನಾರ ಪುಟ್ಟಣ್ಣಯ್ಯವ್ರ ಧ್ವನಿ ಇದ್ದಿದ್ರೆ ಅದು ಲೆಕ್ಕಾಚಾರನೇ ಬೇರೆ ಇರ್ತಿತ್ತು. ಇವತ್ತು ಅಂಥ ಧ್ವನಿ ಹುಟ್ಟುವಂತ ಆಗಬೇಕು. ಈಗ ದರ್ಶನ್ ಪುಟ್ಟಣ್ಣಯ್ಯವ್ರು ಅವರೇ, ಅವ್ರಿಗಿನ್ನೂ ಹೊಸ ಹಾದಿ, ಅವರು ಅವ್ರ ಕೈಲಿ ಏನು ಸಾಧ್ಯನೋ ಅದಷ್ಟು ಹೋರಾಟ ಮಾಡ್ತಾರೆ. ಆ ಪುಟ್ಟಣ್ಣಯ್ಯವ್ರಂಥ ಧ್ವನಿ ಬೇಕು, ಹುಟ್ಟಬೇಕು, ಅಂಥವ್ರು ಆಗಬೇಕು.
Thank you sir.
Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.